ಕುಚೇಲ ಅಂದ್ರೆ ಯಾರು? ಅವನನ್ನ ಯಾಕೆ ಕುಚೇಲ ಅಂತ ಕರೆಯಲಾಗ್ತಿತ್ತು? ಕುಚೇಲನು ಒಬ್ಬ ಬ್ರಾಹ್ಮಣನಾಗಿದ್ರೂ ಕೂಡ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಅವನಿಗೆ ಯಾಕೆ ಬಂತು? ಶ್ರೀಕೃಷ್ಣನಿಗೆ ಕುಚೇಲನು ಅವಲಕ್ಕಿಯನ್ನ ತಂದುಕೊಟ್ಟಿದ್ದು ಯಾಕೆ? ಮಹಾನ್ ಶ್ರೀಕೃಷ್ಣ ಪರಮಾತ್ಮನೇ ಕುಚೇಲನ ಪಾದವನ್ನ ತೊಳೆದಿದ್ದು ಯಾಕೆ? ಕುಚೇಲನ ಪಾದವನ್ನ ತೊಳೆಯುವಾಗ ಶ್ರೀಕೃಷ್ಣ ಪರಮಾತ್ಮನು ಕಣ್ಣೀರನ್ನ ಹಾಕಿದ್ದು ಯಾಕೆ ಅನ್ನುವಂಥ ಎಲ್ಲ ಸಂಗತಿಗಳನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಕುಚೇಲನ ನಿಜವಾದ ಹೆಸರು ಸುಧಾಮ. ಶ್ರೀಕೃಷ್ಣ ಪರಮಾತ್ಮನು ಸಾಂದೀಪನಿ ಋಷಿಗಳ ಹತ್ತಿರ ವಿದ್ಯಾಭ್ಯಾಸವನ್ನ ಕಲಿಯುತ್ತಿರುವಾಗ ಶ್ರೀಕೃಷ್ಣನಿಗೆ ಸುಧಾಮನ ಅಥವಾ ಕುಚೇಲನ ಪರಿಚಯವಾಗಿ ಆ ಪರಿಚಯ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂತ ಸ್ನೇಹವಾಗಿ ಬದಲಾಗುತ್ತೆ. ಆದರೆ ಸಾಂದೀಪನಿ ಋಷಿಗಳ ಹತ್ತಿರ ವಿದ್ಯಾಭ್ಯಾಸವೆಲ್ಲ ಪೂರ್ಣಗೊಂಡ ನಂತರ ಕೃಷ್ಣನು ಮಧುರಾ ನಗರಕ್ಕೆ, ಸುಧಾಮನು ತನ್ನ ಗ್ರಾಮಕ್ಕೆ ಹೊರಟು ಹೋದರು. ಕಾಲಕ್ರಮೇಣವಾಗಿ ಶ್ರೀಕೃಷ್ಣನು ಎಷ್ಟೋ ಅದ್ಭುತವಾದ ಕೆಲಸಗಳನ್ನ, ರಾಕ್ಷಸರ ಸಂಹಾರವನ್ನ, ದ್ವಾರಕಾ ನಗರವನ್ನ ನಿರ್ಮಾಣ ಮಾಡಿ ರಾಜ್ಯಪಾಲನೆ ಮಾಡುತ್ತಿದ್ದ. ಇತ್ತ ಕಡೆ ಸುಧಾಮನು ಒಬ್ಬಳು ಗುಣವತಿಯನ್ನ ಮದುವೆಯಾಗಿ ಸಂಸಾರವನ್ನ ಸಾಗಿಸುತ್ತಾ, ಅವನೊಬ್ಬ ಬ್ರಾಹ್ಮಣನಾಗಿದ್ದರಿಂದ ಪುರೋಹಿತನ ಕೆಲಸವನ್ನ ಮಾಡುತ್ತಾ ಅದರಿಂದ ಬರುವಂತಹ ಆದಾಯದಿಂದ ಸಂಸಾರವನ್ನ ಸಾಗಿಸ್ತಿರ್ತಾನೆ. ಆದ್ರೆ ಆ ಸಂಪಾದನೆ ಸಾಕಾಗದೆ ಕಡು ಬಡತನ ಎದುರಾಗುತ್ತೆ. ಅಧಿಕ ಸಂತಾನದಿಂದ ಜೀವನವನ್ನ ನಡೆಸೋದೇ ಕಷ್ಟಕರವಾಗಿರುತ್ತೆ. ಧರಿಸಲು ಒಳ್ಳೆಯ ಬಟ್ಟೆ ಕೂಡ ಇರುವುದಿಲ್ಲ. ಇದೇ ಕಾರಣಕ್ಕೆ ಸುಧಾಮನನ್ನ ಎಲ್ಲರೂ ಕುಚೇಲ ಕುಚೇಲ ಅಂತ ಕರೆಯೋಕೆ ಶುರು ಮಾಡ್ತಾರೆ. ಕುಚೇಲ ಅಂದ್ರೆ ದಾರಿದ್ರ್ಯವನ್ನ ಹೊಂದಿದವನು, ಹರಿದ ಬಟ್ಟೆಯನ್ನ ಧರಿಸುವವನು ಎಂದರ್ಥ. ಈ ರೀತಿ ಕುಚೇಲನು ತುಂಬಾ ಬಡತನದಲ್ಲಿದ್ದುದರಿಂದ ಅವರ ಮನೆಯಲ್ಲಿ ತಿನ್ನೋಕೆ ಆಹಾರವಿರದೆ ದಿನದಲ್ಲಿ ಒಂದು ಹೊತ್ತಿನ ಊಟವನ್ನ ತಿನ್ನೋಕು ಪರದಾಡುವಂತಾಗುತ್ತೆ. ಮನೆಯಲ್ಲಿ ಅವನ ಮಕ್ಕಳಿಗೆ ಆಹಾರವಿರದೆ ಹಸಿವು ಹಸಿವು ಎಂದು ನರಳುತ್ತಾರೆ. ಆಗ ಕುಚೇಲನು ತನ್ನ ಮಕ್ಕಳ ಹಸಿವನ್ನ ನೀಗಿಸಲು, ಅಮ್ಮ, ನಿಮ್ಮ ಮನೆಯಲ್ಲಿ ಸ್ವಲ್ಪ ಆಹಾರವಿದ್ದರೆ ಕೊಡಿ, ನನ್ನ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ ಅಂತ ಭಿಕ್ಷೆಯನ್ನೂ ಸಹ ಬೇಡ್ತಾನೆ. ಆದರೆ ಯಾರೊಬ್ಬರು ಭಿಕ್ಷೆಯನ್ನು ಕೂಡ ಕೊಡದೆ ಹೋಗಿದ್ರಿಂದ ಬರಿಗೈಯಲ್ಲೇ ಮನೆಗೆ ಬರ್ತಾನೆ. ಆಗ ಕುಚೇಲನ ಪತ್ನಿ ಹತ್ತಿರ ಬಂದು, ಸ್ವಾಮಿ, ಹಸಿವಾದರೆ ನೀವದನ್ನ ತಡೆದುಕೊಳ್ತೀರಾ? ನಾನೂ ತಡೆದುಕೊಳ್ತೇನೆ. ಆದರೆ ನಮ್ಮ ಮಕ್ಕಳು ಹಸಿವಿನಿಂದ ನನ್ನ ಕಡೆ ನೋಡ್ತಿದ್ರೆ ಅವರ ಹಸಿವನ್ನ ನೀಗಿಸಲು ನನ್ನಿಂದ ಆಗ್ತಿಲ್ವಲ್ಲ ಎಂಬ ನೋವು ನನ್ನನ್ನು ಕೊಲ್ಲುತ್ತಿದೆ. ಹಾಗಂತ ನಮಗೆ ಐಶ್ವರ್ಯದ ಮೇಲೆ ವ್ಯಾಮೋಹವಿಲ್ಲ, ಆದರೆ ನಮ್ಮ ಮಕ್ಕಳನ್ನ ಸಾಕ್ಬೇಕಲ್ವಾ? ಅದಕ್ಕೋಸ್ಕರ ನಿಮಗೆ ನನ್ನದೊಂದು ಸಲಹೆ ಇದೆ. ನಿಮ್ಮ ಬಾಲ್ಯ ಸ್ನೇಹಿತನಾದಂಥ ಶ್ರೀಕೃಷ್ಣನ ಹತ್ತಿರ ಹೋಗಿ ನಮ್ಮ ಕಷ್ಟವನ್ನ ಹೇಳಿಕೊಂಡರೆ ಅವರು ಖಂಡಿತ ನಮಗೆ ಸಹಾಯ ಮಾಡಬಹುದು. ನಮಗೋಸ್ಕರ ಅಲ್ಲದೇ ಇದ್ರೂ ನಮ್ಮ ಮಕ್ಕಳಿಗೋಸ್ಕರನಾದ್ರೂ ನೀವು ಶ್ರೀಕೃಷ್ಣನ ಹತ್ತಿರ ಹೋಗಲೇಬೇಕು ಅಂತ ಪತ್ನಿ ಕೇಳಿಕೊಳ್ತಾಳೆ. ಕೃಷ್ಣನ ಹೆಸರನ್ನ ಕೇಳ್ತಿದ್ದಂತೆ ಕುಚೇಲನು ಸಂತಸದಿಂದ, ನನ್ನ ಗೆಳೆಯನನ್ನ ಭೇಟಿ ಮಾಡುವುದಕ್ಕಿಂತ ಸಂತಸದ ವಿಷಯ ನನಗಿನ್ಯಾವುದೂ ಇಲ್ಲ. ನನಗೂ ಕೂಡ ನನ್ನ ಸ್ನೇಹಿತನನ್ನ ಭೇಟಿ ಮಾಡಬೇಕೆಂಬ ಆಸೆ ಇದೆ. ಆದರೆ ನಮ್ಮ ಗುರುಗಳು ಹೇಳಿಕೊಟ್ಟಂತೆ ಹಿರಿಯರು, ಅರಸರು, ಗರ್ಭಿಣಿಯರು, ಗುರುಗಳು, ಸ್ನೇಹಿತರನ್ನ ಭೇಟಿ ಮಾಡುವಾಗ ಬರಿಗೈಯಲ್ಲಿ ಹೋಗಬಾರದು. ಹೀಗಿರುವಾಗ ನನ್ನ ಗೆಳೆಯನನ್ನ ಭೇಟಿ ಮಾಡಬೇಕೆಂದರೆ ಅವನಿಗೆ ಉಡುಗೊರೆಯಾಗಿ ಕೊಡಲು ನನ್ನ ಹತ್ತಿರ ಏನಿದೆ ಅಂತ ಕೇಳ್ತಾನೆ. ಆಗ ಕುಚೇಲನ ಪತ್ನಿ, ಸ್ವಾಮಿ, ನಾವು ಯಾವ ಉಡುಗೊರೆಯನ್ನ ಕೊಡುತ್ತೀವಿ ಎಂಬುದಕ್ಕಿಂತ ಎಷ್ಟು ಪ್ರೀತಿಯಿಂದ ಕೊಡ್ತೀವಿ ಅನ್ನೋದೇ ತುಂಬಾ ಮುಖ್ಯ ಎಂದು ಹೇಳುತ್ತಾ ಅವರ ಮನೆಯಲ್ಲೆಲ್ಲ ಹುಡುಕಾಡಿ ಏನು ಸಿಗದೇ ಇದ್ದಾಗ ಕೊನೆಗೆ ಮನೆಯಲ್ಲಿದ್ದ 3 ಹಿಡಿಯಷ್ಟು ಅವಲಕ್ಕಿಯನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿಕೊಡುತ್ತಾಳೆ. ನಂತರ ಕುಚೇಲನು ಅವಲಕ್ಕಿಯನ್ನ ಹಿಡಿದು ತನ್ನ ಗೆಳೆಯ ಕೃಷ್ಣನನ್ನ ಭೇಟಿ ಮಾಡುವ ಆತುರದಲ್ಲಿ ದ್ವಾರಕಾ ನಗರದತ್ತ ಹೆಜ್ಜೆ ಹಾಕುತ್ತಾ ದ್ವಾರಕಾ ನಗರವನ್ನು ತಲುಪಿದನು. ಅಲ್ಲಿದ್ದಂಥ ಸುಂದರ ಭವನಗಳು, ಉದ್ಯಾನವನಗಳು, ಗೋಪುರಗಳನ್ನು ಕಂಡು ಅಲ್ಲೇ ಬರುತ್ತಿದ್ದ ಸೇವಕಿಯರ ಹತ್ತಿರ ಹೋಗಿ, ಅಮ್ಮ, ಇಷ್ಟೊಂದು ಭವನಗಳಲ್ಲಿ ಶ್ರೀಕೃಷ್ಣನು ಎಲ್ಲಿರುತ್ತಾನೆ ಅಂತ ಕೇಳಿದಾಗ, ಈ ಭವನಗಳೆಲ್ಲವೂ ಶ್ರೀಕೃಷ್ಣ ಪರಮಾತ್ಮನದ್ದೇ ಅಂತ ಆ ಸೇವಕಿಯರು ಹೇಳಿದಾಗ ಕುಚೇಲನಿಗೆ ಆಶ್ಚರ್ಯವಾಗಿ, ನನ್ನ ಜೊತೆ ಕಲಿತ ನನ್ನ ಪ್ರಾಣ ಸ್ನೇಹಿತ ಇಂದು ಇಷ್ಟು ದೊಡ್ಡ ಸ್ಥಾನದಲ್ಲಿದ್ದಾನ ಎಂದು ಆನಂದಗೊಂಡು ಆನಂದ ಬಾಷ್ಪವನ್ನ ಒರೆಸಿಕೊಂಡು ಕೃಷ್ಣನು ಇದ್ದಂಥ ಭವನದ ಕಡೆಗೆ ಹೆಜ್ಜೆ ಹಾಕಿದನು. ಆಗ ದ್ವಾರಪಾಲಕರು ಕುಚೇಲನನ್ನ ತಡೆದು, ಯಾರ್ ನೀವು, ಏನ್ ಬೇಕಾಗಿದೆ ಅಂತ ಕೇಳ್ತಾರೆ. ಆಗ ಕುಚೇಲನು, ನಾನು ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ, ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾನೆ. ಆಗ ದ್ವಾರಪಾಲಕನು, ಏನು, ನಿಮ್ಮ ಅವತಾರವನ್ನ ನೋಡಿಕೊಂಡಿದ್ದೀರಾ? ಭಿಕ್ಷುಕನಾದ ನೀವೆಲ್ಲಿ, ಶ್ರೀಕೃಷ್ಣ ಪರಮಾತ್ಮನೆಲ್ಲಿ ಎಂದು ನಗುತ್ತಾ, ಸರಿ ನೀವು ಇಲ್ಲೇ ಇರಿ ಎಂದು ಹೇಳಿ ಶ್ರೀಕೃಷ್ಣನ ಹತ್ತಿರ ಹೋಗಿ, ಪ್ರಭು, ಯಾರೋ ಒಬ್ಬ ಬಡಬ್ರಾಹ್ಮಣನು ನಿಮ್ಮ ಸ್ನೇಹಿತ ಎಂದು ಹೇಳಿಕೊಂಡು ಬಂದಿದ್ದಾನೆ ಎಂದು ಹೇಳಿದಾಗ ಆ ಮಂದಿರದ ಬಾಗಿಲನ್ನು ತೆರೆದು ಏನು ವಿಷಯ ಎಂದು ಆ ದ್ವಾರಪಾಲಕನನ್ನ ವಿಚಾರಿಸುತ್ತಿದ್ದ ಶ್ರೀಕೃಷ್ಣನು ದೂರದಲ್ಲಿ ನಿಂತಿದ್ದ ಕುಚೇಲನನ್ನ ಕಂಡು, ಗೆಳೆಯ ಸುಧಾಮ, ಯಾವಾಗ ಬಂದೆ ಎಂದು ಸಂತಸದಿಂದ ಓಡ್ ಹೋಗಿ ಕುಚೇಲನನ್ನ ತಬ್ಬಿಕೊಂಡು, ನಿನ್ನನ್ನು ಕಂಡು ಎಷ್ಟು ದಿನಗಳಾಯಿತು ಸುಧಾಮ ಎನ್ನುತ್ತಾ ಕುಚೇಲನ ಕೈಯನ್ನ ಹಿಡಿದು ತನ್ನ ಆಲಯಕ್ಕೆ ಕರೆದುಕೊಂಡು ಹೋಗಿ ಕೂರಿಸಿ ಕುಚೇಲನ ಪಾದಗಳನ್ನು ತೊಳೆಯಲು ಶ್ರೀಕೃಷ್ಣ ಪರಮಾತ್ಮನು ಮುಂದಾಗುತ್ತಾನೆ. ಆಗ ಕುಚೇಲನು, ಇದೇನಿದು ಗೆಳೆಯ, ದ್ವಾರಕಾ ನಗರಕ್ಕೆ ಅಧಿಪತಿಯಾದ ನೀನು ಭಿಕ್ಷುಕನಾದ ನನ್ನ ಪಾದವನ್ನು ತೊಳೆಯುತ್ತೀಯ? ಬೇಡ ಬೇಡ ಕೃಷ್ಣ, ಇದು ಸರಿಯಲ್ಲ ಎಂದು ಹೇಳಿದರು. ಕೃಷ್ಣನು, ಸುಧಾಮ, ನಾವೀಗ ಎಂಥ ಸ್ಥಾನದಲ್ಲೇ ಇದ್ದರೂ ನಾವಿಬ್ಬರು ಸ್ನೇಹಿತರಲ್ಲವೇ? ನೆನಪಿರಲಿ ನಿನಗೆ, ನಾನೀಗ ದ್ವಾರಕಾಧಿಪತಿ. ನೀನು ಒಪ್ಪಲಿಲ್ಲವೆಂದರೆ ಈ ಆಲಯದ ಬಾಗಿಲನ್ನ ಹಾಕಿಸಿ ನೀನು ಹಿಂದಿರುಗಿ ನಿನ್ನ ಮನೆಗೆ ಹೋಗಲು ನಾನು ಬಿಡುವುದೇ ಇಲ್ಲ. ಆದ್ದರಿಂದ ಸುಮ್ಮನೆ ಕೂರು ಎಂದು ಹೇಳಿ ಕುಚೇಲನ ಪಾದಗಳನ್ನ ತೊಳೆಯುತ್ತಿರುವಾಗ ಕುಚೇಲನಿಗೆ ತುಂಬಾ ಕಷ್ಟಗಳಿದ್ದರಿಂದ ಅವನು ಭಿಕ್ಷೆಯನ್ನ ಬೇಡಿ ಅಲೆದಾಡಿ ಅವನ ಪಾದಗಳು ಕಿತ್ತು ಹೋಗಿರುವುದನ್ನು ಕಂಡು ಕೃಷ್ಣನು ತನ್ನ ಗೆಳೆಯನ ಕಷ್ಟವನ್ನ ಅರ್ಥ ಮಾಡಿಕೊಂಡು ನೋವಿನಿಂದ ಕಣ್ಣೀರನ್ನ ಹಾಕ್ತಾನೆ. ಆಗ ಆ ಕಣ್ಣೀರಿನ ಒಂದು ಹನಿ ಕುಚೇಲನ ಪಾದದ ಮೇಲೆ ಬಿದ್ದು ಕುಚೇಲನ ಪಾದದಲ್ಲಿ ಗಾಯಗಳೆಲ್ಲವೂ ಮಾಯವಾಗ್ತವೆ. ನಂತರ ಶ್ರೀಕೃಷ್ಣನು ಕುಚೇಲನಿಗೆ ಬಗೆ ಬಗೆಯ ಆಹಾರವನ್ನು ಬಡಿಸಿ ಉಪಚಾರವನ್ನ ಮಾಡಿ ನಂತರ ಶ್ರೀಕೃಷ್ಣನು, ಅಂದ ಹಾಗೆ ಸುಧಾಮ, ನಮ್ಮ ಗುರುಗಳು ಹೇಳಿಕೊಟ್ಟಂತೆ ಸ್ನೇಹಿತರನ್ನ ಭೇಟಿ ಮಾಡಲು ಹೋಗುವಾಗ ಅವರಿಗೆ ಏನಾದರೂ ಉಡುಗೊರೆಯನ್ನ ತೆಗೆದುಕೊಂಡು ಹೋಗಬೇಕಲ್ಲವೇ? ಅದೇ ರೀತಿ ಈಗ ನೀನು ನನಗೋಸ್ಕರ ಏನು ತಂದಿರುವೆ ಹೇಳು ಎಂದು ಕೇಳುತ್ತಾನೆ. ಆಗ ಕುಚೇಲನು ತಾನು ತಂದಿರುವ ಅವಲಕ್ಕಿಯನ್ನ ಕೃಷ್ಣನಿಗೆ ಕೊಡಬೇಕು ಎಂದು ಅನಿಸಿದರೂ ಕೂಡ ನನಗೋಸ್ಕರ ಇಷ್ಟೆಲ್ಲ ಮಾಡಿರುವ ಕೃಷ್ಣನಿಗೆ ನಾನು ಕೇವಲ ಈ ಅವಲಕ್ಕಿಯನ್ನ ಕೊಟ್ಟರೆ ಹೇಗೆ ಎಂದು ಭಾವಿಸಿ, ಇಲ್ಲ, ನಾನೇನೂ ತರಲಿಲ್ಲ ಎಂದು ಹೇಳುತ್ತಾ ಅವಲಕ್ಕಿಯನ್ನ ಮುಚ್ಚಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅದನ್ನ ಕಂಡ ಕೃಷ್ಣನು, ಅದೇನದು ಸುಧಾಮ, ನನಗೆ ತಿಳಿಯದಂತೆ ಅದನ್ನ ಮುಚ್ಚಿಕೊಳ್ಳಲು ನೋಡುತ್ತಿರುವೆಯಲ್ಲ, ಏನಿದೆ ಅದರಲ್ಲಿ ಎಂದು ಕೃಷ್ಣನು ಕುತೂಹಲದಿಂದ ತನ್ನ ಗೆಳೆಯನಾದ ಸುಧಾಮನಿಂದ ಬಲವಂತವಾಗಿ ಅದನ್ನ ಕಿತ್ತುಕೊಂಡು ಆ ಬಟ್ಟೆಯ ಗಂಟನ್ನ ಬಿಚ್ಚಿ ನೋಡಿದಾಗ, ಓಹೋ, ನನಗಾಗಿ ಅವಲಕ್ಕಿಯನ್ನ ತಂದಿರುವೆಯ ಸುಧಾಮ, ನಿಜಕ್ಕೂ ನನಗೆ ಅವಲಕ್ಕಿ ಎಂದರೆ ತುಂಬಾ ಇಷ್ಟ, ನನಗೆ ಇಷ್ಟವಾದದ್ದನ್ನೇ ತಂದಿರುವೆಯಲ್ಲ ಗೆಳೆಯ ಎಂದು ತುಂಬಾ ಖುಷಿಯಿಂದ ಕೃಷ್ಣನು ಅವಲಕ್ಕಿಯನ್ನು ತಿಂದನು. ನಂತರ ಅವರಿಬ್ಬರು ರಾತ್ರಿಯೆಲ್ಲ ತಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕುತ್ತಾ ಬೆಳಕಾದ ಮೇಲೆ ತನ್ನ ಗೆಳೆಯನನ್ನ ಕೃಷ್ಣನು ಮರಳಿ ಅವನ ಮನೆಗೆ ಕಳುಹಿಸಿಕೊಟ್ಟನು. ಆದರೆ ಸುಧಾಮ ಅಥವಾ ಕುಚೇಲನು ತನಗಿರುವ ಕಷ್ಟದ ಬಗ್ಗೆ ಕೃಷ್ಣನ ಹತ್ತಿರ ಹೇಳಿಕೊಳ್ಳಲೇ ಇಲ್ಲ. ಹಾಗೆ ಮುಂದೆ ಸಾಗಿ ಕುಚೇಲನು ತನ್ನ ಗುಡಿಸಲಿನ ಹತ್ತಿರ ಹೋಗ್ತಾನೆ. ಆದರೆ ಅಲ್ಲಿ ಗುಡಿಸಲಿನ ಬದಲಾಗಿ ಒಂದು ದೊಡ್ಡ ಭವನವಿತ್ತು. ಸುತ್ತಲೂ ಅದ್ಭುತವಾದ ಉದ್ಯಾನವನ, ಸುಂದರವಾದ ಸರೋವರವನ್ನ ಕಂಡು ಆಶ್ಚರ್ಯಗೊಂಡ ಕುಚೇಲನು ತನ್ನ ಗುಡಿಸಲು ಏನಾಯಿತು, ತನ್ನ ಹೆಂಡತಿ ಮಕ್ಕಳು ಏನಾದರೂ, ಇದೆಲ್ಲವೂ ಇಷ್ಟು ಬೇಗ ಹೇಗೆ ಸೃಷ್ಟಿಯಾಯಿತು ಎಂದು ಆಶ್ಚರ್ಯದಿಂದಲೇ ನೋಡುತ್ತಲೇ ನಿಂತುಬಿಟ್ಟ. ಆಗ ಸೇವಕಿಯರು ಬಂದು ಕುಚೇಲನನ್ನ ಆಹ್ವಾನಿಸಿದರು. ಆಗ ಕುಚೇಲನು ಏನು ಅರ್ಥವಾಗದೆ, ಯಾರು ನೀವು, ನನ್ನನ್ನ ಏಕೆ ಈ ರೀತಿ ಆಹ್ವಾನಿಸುತ್ತಿದ್ದೀರಲ್ಲ ಎಂದು ಕೇಳಿದನು. ಆಗ ಆ ಸೇವಕಿಯರು, ಸುಮ್ಮನಿರಿ ಪ್ರಭು, ನಿಮ್ಮ ಮನೆಗೆ ತಾನೇ ನಿಮ್ಮನ್ನ ಆಹ್ವಾನಿಸುತ್ತಿರುವುದು ಎಂದು ಹೇಳಿದಾಗ, ಏನು, ಇದು ನಮ್ಮ ಮನೆಯ ಎಂದು ಹೇಳುತ್ತಿರುವಾಗಲೇ ಎದುರಿಗೆ ಆಭರಣಗಳನ್ನ, ಒಳ್ಳೆಯ ಬಟ್ಟೆಯನ್ನು ಧರಿಸಿ ಕುಚೇಲನ ಪತ್ನಿ ಮಕ್ಕಳು ಬಂದು, ಹೌದು ಸ್ವಾಮಿ, ಇದು ನಮ್ಮ ಮನೆಯೇ. ನಮ್ಮ ಮನೆಯಲ್ಲಿ ಚಿನ್ನ, ಒಡವೆ, ವಜ್ರ, ವೈಡೂರ್ಯಗಳು ತುಂಬಿ ಹೋಗಿವೆ. ಇದೆಲ್ಲವೂ ಆ ಶ್ರೀಕೃಷ್ಣನ ಪರಮಾತ್ಮನ ಕೃಪೆಯಿಂದಲೇ ಜರುಗಿದೆ ಎಂದು ಹೇಳುತ್ತಾರೆ. ಆಗ ಕುಚೇಲನು ತನ್ನ ಸ್ನೇಹಿತನು ತನಗೆ ಮಾಡಿರುವ ಸಹಾಯವನ್ನ ಕಂಡು ಭಕ್ತಿ ಪೂರ್ವದಿಂದ ಎಷ್ಟೇ ಸಂಪತ್ತನ್ನ ಹೊಂದಿದ್ದರೂ ಯಾವುದೇ ಗರ್ವ ಪಡದೆ ಬೇರೆಯವರಿಗೆ ಸಹಾಯ ಮಾಡುತ್ತಾ ಯಾವಾಗಲೂ ಕೃಷ್ಣನ ಧ್ಯಾನದಲ್ಲೇ ಮುಳುಗಿ ತಮ್ಮ ಜೀವನವನ್ನ ಸಾಗಿಸುತ್ತಾರೆ. ಈ ಕಲಿಯುಗದಲ್ಲೂ ಶ್ರೀಕೃಷ್ಣ ಮತ್ತು ಕುಚೇಲನ ಸ್ನೇಹದ ತರ ಸ್ನೇಹವಿರಲು ಸಾಧ್ಯನಾ? ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Anyway, thank you for watching.